ಬಹದ್ದೂರ್, ಯಾಕಪ್ಪ ಇಷ್ಟೊಂದು ಸಂತೋಷ? ಮತ್ತೇನು ಸಮಾಚಾರ?
ಅಪ್ಪ, ನನಗೆ ತಹಸೀಲ್ದಾರ್ ಇಂಟರ್ವ್ಯೂ ಬಂದೆ, ನಾನು ಅರ್ಜೆಂಟ್ ಆಗಿ ಇವತ್ತೇ ಬೆಂಗಳೂರಿಗೆ ಹೋಗಬೇಕು.
ಅಂದ್ರೆ ನೀನು?
ಹೌದಪ್ಪ, ಬೇಕಿದ್ರೆ ನೀವೇ ನೋಡಿ.
ಅಬ್ಬ, ತುಂಬಾ ಸಂತೋಷ ಬಹದ್ದೂರ್. ದ ದೇವರು ತುಂಬಾ ದೊಡ್ಡವನು ಕಣೋ. ನಮ್ಮಂತ ನಿರ್ಗತಿಕರನ್ನು ಒಂದಲ್ಲ ಒಂದು ದಿನ ಕೈ ಹಿಡಿದು ಬಾ ಕಾಪಾಡುತ್ತಾನೇನೋ ಭರವಸೆ ನನಗಿತ್ತಪ್ಪ. ನೀನು ಪಟ್ಟ ಕಷ್ಟಕ್ಕೆ ನಿನ್ನ ತಮ್ಮ ಪಿ ಎಸ್ ಐ ಆದ. ನೀನು ನಮ್ಮ ತಾಲೂಕಿನ ತಹಶೀಲ್ದಾರನೆಂದರೆ ನನಗೆಷ್ಟು ಹೆಮ್ಮೆ ಎನಿಸುತ್ತಿದೆ ಎಂದರೆ, ನಿಮ್ಮಂಥ ಮಕ್ಕಳನ್ನು ಪಡೆದ ನಾನೇ ಭಾಗ್ಯವಂತನಪ್ಪ, ನಾನೇ ಭಾಗ್ಯವಂತ. ಹಾ ಆಯ್ತಪ್ಪ.
ಆಯ್ತಪ್ಪ, ಹೋದ ತಕ್ಷಣವೇ ಫೋನ್ ಮಾಡುತ್ತೇನೆ.
ಹಾ, ಒಳಗಡೆ ಪದ್ಮಿನಿ ಇದ್ದಾಳೆ, ಅವಳಿಗೆ ಹೇಳಿಕೊಂಡು ಹೋಗುವಂತೆ ಒಳಗೆ ನಡೆ.
ಆಯ್ತಪ್ಪ.
ಅಪ್ಪ,
ಅಶ್ವಿನಿ, ಏನಾಯ್ತಮ್ಮ?
ಅಪ್ಪ, ಪತಿಯೇ ಪರದೈವ, ಕುಂಕುಮವೇ ನನ್ನ ಭಾಗ್ಯ ಅಂತ ಬಾಳಿದ ಈ ನಿನ್ನ ಮಗಳ ಭಾಗ್ಯದಲ್ಲಿ ಆ ಕುಂಕುಮವನ್ನು ಕಸಿದುಕೊಂಡು ಬಿಟ್ಟನಪ್ಪ ದೇವರು.
ಅಶ್ವಿನಿ, ಏನಾಯ್ತಮ್ಮ? ಬಿಡಿಸಿ ಹೇಳು.
ಹೌದಪ್ಪ, ನಾನು ಸತ್ಯವನ್ನೇ ಹೇಳ್ತಾ ಇದ್ದೇನೆ ಅಪ್ಪ. ಪೇಟೆಗೆ ಹೋಗಿ ಬರ್ತೇನೆ ಅಂತ ಹೇಳಿ ಹೋದವರು ಇನ್ನೂ ಬರ್ಲಿಲ್ವಲ್ಲ ಅಂತ ಹೊರಗಡೆ ನೋಡಿದ್ರೆ ಹೆಣವಾಗಿ ಬಂದಿದ್ದಾರಪ್ಪ, ಹೆಣವಾಗಿ ಬಂದಿದ್ದಾರೆ.
ಎಲೆ ದುರ್ವಿಧಿ, ಯಾಕಿಷ್ಟು ಸಂಕಟವನ್ನು ಕೊಡುತ್ತಿರುವೆ ಈ ಬಡವನ ಬಾಳಿನಲ್ಲಿ? ಮಕ್ಕಳಿಬ್ಬರು ನೌಕರಿ ಮಾಡುತ್ತಾರೆಂದು ಸಂತೋಷ ಪಡುವಷ್ಟರಲ್ಲಿ ದುಃಖದ ಪರ್ವತವೇ ಕುಸಿದು ಬಿಟ್ಟಿತ್ತಲ್ಲ ಈ ಬಡವನ ಬಾಳಿನಲ್ಲಿ.
ತಂಗಿ, ಯಾವಾಗ ಬಂದೆ ಅಮ್ಮ? ಅಪ್ಪ, ಯಾಕಪ್ಪ ಕಣ್ಣಲ್ಲಿ ನೀರು?
ಬಹದ್ದೂರ್, ನಮ್ಮ ಅಳಿಯ ಸುಂದರ್ ನಮ್ಮನ್ನೆಲ್ಲ ಅಗಲಿ ದೂರ ಹೋಗಿಬಿಟ್ಟನಪ್ಪ, ದೂರ ಹೋಗಿಬಿಟ್ಟ.
ಅಪ್ಪ! ತಂಗಿ, ನಿಜವೇನಮ್ಮ ಅಪ್ಪ ಹೇಳುತ್ತಿರುವ ಮಾತು?
ಹೌದಣ್ಣ, ನಿನ್ನ ತಂಗಿ ಸುಮಂಗಲಿಯಾಗಿ ಬಾಳುವುದು ಆ ದೇವರಿಗೆ ಸಹಿಸೋದಕ್ಕೆ ಆಗ್ಲಿಲ್ವಲ್ಲಣ್ಣ. ಅಣ್ಣ, ನಾನು ನನ್ನ ಗಂಡನನ್ನು ಕಳೆದುಕೊಂಡು ಬಿಟ್ಟೆ ಅಣ್ಣ. ನನ್ನ ಪಾಪಿ ಅಣ್ಣ, ನಾನು ಪಾಪಿಯನ್ನು.
ತಂಗಿ, ಬಡತನದಲ್ಲಿ ಹುಟ್ಟಿ ಬ ತಂಗಿ ತಾಯಿಲ್ಲದ ತಬ್ಬಲಿ ಎಂದು ಮುದ್ದಿನಿಂದ ಸಾಕಿ ಬೆಳೆಸಿದೆವಮ್ಮ ನಿನ್ನನ್ನು. ಅದು ಅಲ್ಲದೆ ಮುತ್ತೈದೆ ನಕ್ಕರೆ ಬಾಳೆಲ್ಲ ಸಕ್ಕರೆ ಅಮ್ಮಂತೆ ನಾ ಕಟ್ಟಿದ ಕನಸಿನ ಗೋಪುರ ಕುಸಿದು ಬಿದ್ದಿತ್ತಮ್ಮ, ಕುಸಿದು ಬಿದ್ದಿತ್ತು.
ಹೇ ದೇವ ಮಾರುತೇಶನೇ, ಕರುಣೆ ಇಲ್ಲದ ಈ ಹಾಳು ಪ್ರಪಂಚದಲ್ಲಿ ನಮ್ಮನ್ನು ಏಕೆ ಬದುಕಿಸಿದೆಯಪ್ಪ? ಇಷ್ಟೆಲ್ಲ ಘೋರ ಕಷ್ಟಗಳು ಕಾಲ ತುಳಿಯುತ್ತಿರುವಾಗ ಕಣ್ಣು ಮುಚ್ಚಿಕೊಂಡು ಸುಮ್ಮನೆ ಕುಳಿತಿರುವೆಯಲ್ಲ. ಈ ಬಡವನನ್ನು ಕರುಣಿಸುವ ಕನಿಕರವಿಲ್ಲೇನಪ್ಪ ನಿನಗೆ? ಕನಿಕರವಿಲ್ಲವೇ?
ಅಯ್ಯೋ ಅಯ್ಯಯ್ಯಯ್ಯ, ದರಿದ್ರ ಮುಖದವ್ರೆ, ಮನೆಯಲ್ಲಿ ನಿಂತ್ಕೊಂಡು ಈ ರೀತಿ ಕಣ್ಣೀರು ಹಾಕ್ತಾ ಇದ್ದೀರಲ್ಲ, ಏನಾಗಿದೆ ನಿಮಗೆ?
ಬಾತ್ಗೆ ತವರು ಮನೆ ಚೆನ್ನಾಗಿರ್ಲಿ, ತವರ ಮನೆ ಯಾವಾಗ್ಲೂ ಹೇಗೆ ನಗು ನಗುತ್ತಾ ಇರ್ಲಿ ಅಂತ, ಈ ತವರ ಮನೆಗೆ ಯಾವುದೇ ಕಳಂಕ ಬಾರದು ಅಂತ ಅರೆ ಕ್ಷಣದಲ್ಲಿ ಮನೆ ಬಿಟ್ಟ ಹೋದ ನಾನು ಆ ದೇವರ ವಿಧಿ ಆಟಕ್ಕೆ ನನ್ನ ಗಂಡನನ್ನೇ ಕಳೆದುಕೊಂಡು ಬಿಟ್ಟೆ.
ಆಹಾ, ಏ ಚಾಂಡಲಿನಿ, ನೀನ್ ಎಷ್ಟು ಹತ್ತು ಕರೆದ್ರು ಕೂಡ ನಿನ್ನ ಕಣ್ಣೀರನ್ನ ಕೇಳಲಿಕ್ಕೆ ಇಲ್ಲಿ ಯಾರು ಇಲ್ಲ. ದೇವರಂತ ಗಂಡನನ್ನ ಕೊಂದು ತವರ ಮನೆಯಲ್ಲಿ ಚಕ್ಕಂದ ಹೊಡಿಲಿಕ್ಕೆ ಬಂದಿದ್ದೇನೆ. ಏಯ್, ಈ ಮನೆ ನಂದು. ಈ ಮನೆಯಲ್ಲಿ ನೀನ್ ಎಷ್ಟು ಕಣ್ಣೀರು ಹಾಕಿದ್ರು ಕೇಳೋರು ಯಾರು ಇಲ್ಲ. ಈ ಮನೆಯಲ್ಲಿ ನಿನಗೆ ಹಕ್ಕನ್ನೋದೇ ಇಲ್ಲ. ಹೊರಟೋಗೆ ಈ ಮನೆಯಿಂದ.
ಲೇ ಬಿಕಾರಿ ಹೆಣ್ಣೆ, ಮುಚ್ಚು ಬಾಯಿ. ನನ್ನ ತಮ್ಮನ ಹೆಂಡತಿ ಎಂದು ಸುಮ್ಮನೆ ಬಿಡ್ತಾ ಇದ್ದೀನಿ, ಇರದಿದ್ದರೆ ಪರಿಣಾಮ ನೆಟ್ಟಗಾಕಿಲ್ಲ, ಹುಷಾರ್. ನನ್ನ ತಂಗಿ ಮನೆಯಲ್ಲಿ ಏನೇ ಮಾಡಿದರೂ ಸರಿ, ಅವಳು ತಿಂದು ಬಿಟ್ಟ ಅನ್ನದ ಎಂಜಲು ತಿನ್ನಬೇಕಾದ ಹೆಣ್ಣು ನೀನು. ಇನ್ನೊಂದು ಸಾರಿ ನನ್ನ ತಂಗಿಗೆ ಏನಾದ್ರು ಅಂದ್ರೆ ತಮ್ಮನ ಹೆಂಡತಿಯನ್ನು ಲೆಕ್ಕಿಸದೆ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ, ಎಚ್ಚರ.
ಬೇಡನ, ದಯವಿಟ್ಟು ಹಾಗೆಲ್ಲ ಮಾತ್ರ ಮಾತನಾಡಬೇಡ. ಅತ್ತಿಗೆ ತುಂಬಾ ಒಳ್ಳೆಯವಳಿದ್ದಾಳೆ, ನಿನ್ನ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ಅತ್ತಿಗೆ ಆ ರೀತಿಯ ಮಾತನಾಡಬೇಡಣ್ಣ.
ಆಹಾ, ಮಳ್ಳಿ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಅತ್ಗೆ ಅಂತವಳು ಇಂಥವಳು ಅಂತ ಸೆಂಟಿಮೆಂಟ್ ಡೈಲಾಗ್ ಬೇರೆ ಹೊಡಿತೀಯೇನೆ? ಏಯ್, ಮಾನ ಮರ್ಯಾದೆ ತುಂಬಿದ ಈ ಮನೆಯಲ್ಲಿ ಮಾನ ಮರ್ಯಾದೆನೆ ಕಳೆದು ಈ ಮನೆಯನ್ನೇ ಮಸನ ಮಾಡ್ಲಿಕ್ಕೆ ಬಂದಿದ್ದೇನೆ. ತೊಲಗೆ.
ಲೇ ಸೊಕ್ಕಿನ ಹೆಣ್ಣೆ, ನಿಮ್ಮಣ್ಣ ಅದೆಷ್ಟು ಬಡವರ ಆಸ್ತಿ ಪಾಸ್ತಿಯನ್ನು ಕಸಿದುಕೊಂಡು ಶ್ರೀಮಂತನಾದ ಮಾತ್ರಕ್ಕೆ ಅಷ್ಟೊಂದು ಸೊಕ್ಕಿನ ಮೇಲೆ ಬೇಡ. ಕಷ್ಟಪಟ್ಟು ಬೆವರು ಸುರಿಸಿ ಬಾಳು ಬದುಕರೆ ಗೊತ್ತಾಗುತ್ತೋ ಈ ನಿನ್ನ ಗೊಡ್ಡ ದೇಹಕ್ಕೆ. ಏನೋ ಕತ್ತೆ ಅಂತ ಕಿರುಚಾಡಬೇಡ, ಬಲು ಎಚ್ಚರ.
ಏಯ್, ಸಾಕು ಮಾಡೋ ವಂಚಕ ನಿನ್ನ ಮಾತುಗಳನ್ನ. ಏಯ್, ಮರ್ಯಾದೆ ಕೊಟ್ಟು ಮಾತಾಡದೆ ಮರ್ಯಾದೆ ಇಟ್ಟುಕೊಳ್ಳುವ ಯೋಗ್ಯತೆ ನಿನ್ನಲ್ಲಿಲ್ಲ.
ಲೇ ಪದ್ಮಿನಿ,
ಏ ಮುಟ್ಟಾಳ, ನಿನಗ್ಯಾರು ಅಕ್ಕ ತಂಗಿ ತಾಯಿ ಇಲ್ವೇನೋ? ಈ ರೀತಿ ಸೊಕ್ಕಿನಿಂದ ಮಾತಾಡ್ತೇನೋ ದುರಾತ್ಮ.
ವಾರ್ಯ ವಾ, ಮೆಚ್ಚಿಕೊಂಡೆ ಈ ನಿನ್ನ ಚಂಡತನದ ಹೋರಾಟಕ್ಕೆ. ಲೇ, ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆಯುತ್ತಿರುವ ನನ್ನ ತಂಗಿಯ ಮೇಲೆ ಕೈ ಮಾಡುವಷ್ಟು ಧೈರ್ಯ ಬಂತೇನೋ ಬಡವ. ಹಾ ಹಾ ಇನ್ಸ್ಪೆಕ್ಟರ್, ಅರೆಸ್ಟ್ ಮಾಡಿ ಇವನನ್ನು.
Bahadur, you're under arrest. Constable, arrest him.
Yes sir.
ಅಣ್ಣ, ಇವರು ನನ್ನ ಮೇಲೆ ಕೈ ಮಾಡಿದ್ದಲ್ಲದೆ ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡಿದನನ್ನ ಈ ಚಾಂಡಾಲ. ಇವನ ಮೈ ಚರ್ಮ ಸುಲಿದು ನನ್ನ ಚಪ್ಪಲಿ ಮಾಡಿಸ್ಬೇಕನ್ನ.
ಪದ್ಮಿನಿ, ನೀನ್ ಯಾಕಮ್ಮ ಅಳ್ತೀಯಾ? ಇದನ್ನೆಲ್ಲ ವಿಚಾರಿಸೋಕೆ ಅವರ ಅಪ್ಪ ಇದ್ದಾನೆ, ಮೇಲಾಗಿ ಅವರ ತಮ್ಮ ಇನ್ಸ್ಪೆಕ್ಟರ್ ಇದ್ದಾನೆ. ನೀನೇನು ಚಿಂತಿಸಬೇಡ. ಇನ್ನು ಮುಂದೆ ಪರಿಣಾಮ ಏನಾಗುತ್ತದೆ ಅಂತ ಸ್ವಲ್ಪ ನೋಡ್ತಾ ಇರು. ಹಾ inspector, arrest him.
Bahadur, you're under arrest. Constable, arrest him.
ಮುಚ್ಚ ಬಾಯಿ ಕತ್ತೆ. ಅಂಡರ್ ಅರೆಸ್ಟ್ ಅಂತೆ, ಅಂಡರ್ ಅರೆಸ್ಟ್. ಕಂಡ ಕಂಡ ಕಾಮುಕರ ಎಂಜಲ ತಿಂದು ನ್ಯಾಯ ದೇವತೆ ನೆತ್ತೆ ಮೇಲೆ ಕಾಲಿಟ್ಟು ಮೆರೆಯುತ್ತಿರುವೆಯಲ್ಲ, ನಾಚಿಕೆ ಬರಬೇಕು ನಿನ್ನ ಜನ್ಮಕ್ಕೆ. ತೂ ಹೆತ್ತದ್ರೋಹಿ, ನೀನು ಈ ಸ್ಥಿತಿಗೆ ಬರಬೇಕಾದರೆ ಇವನೇ ನನ್ನ ಸಾಕು ಮಗ. ಕಷ್ಟಪಟ್ಟು ದುಡಿದು ಸಾಕಷ್ಟು ನಿನ್ನನ್ನು ಸಾಕಿ ಸಲುವಿ ವಿದ್ಯಾವಂತನಾಗಿ ಮಾಡಿದ್ದಕ್ಕೆ ಈಗ ಶಿಕ್ಷೆ ಮಾಡಲಿಕ್ಕೆ ಬಂದೇನು ಹಂದಿ ಕುಲದವನೇ.
ಲೇ ಮುದುಕ, ಬಾಳ ಕಿಸಾಡ್ಬೇಡ ಮಗನೇ. ಕಾನೂನು ಅಂದರೆ ನಿನಗೇನು ಗೊತ್ತೋ ಬಡ್ಡಿ ಮಗನೇ? ನಿನ್ನ ಮಗ ನಿನ್ನ ಇನ್ಸ್ಪೆಕ್ಟರ್ ನಿನ್ನನ್ನು ಬಿಟ್ಟು ಬಿಡುತ್ತಾನೆಂದು ತಿಳಿದು ಲೇ? ಅನ್ಯಾಯ ಮಾಡಿದ್ರೆ ಕಟ್ಟಿ ಹಾಕ್ತಾರೆ, ಅಧರ್ಮದಿಂದ ನಡೆದರೆ ಸುಟ್ಟು ಹಾಕ್ತಾರೆ. ಇದನ್ನೆಲ್ಲ ಅರಿತು ಸುಮ್ಮನೆ ನಿಂತ್ರೆ ಸರಿ, ಇಲ್ಲವಾದರೆ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ ಮಗನೇ, ಎಚ್ಚರ.
ಲೇ ಕದಂಬ, ಕಾಲ್ ತೆಗೆಯಲು ಬಂದರೆ ಶೂಟ್ ಮಾಡ್ತೀನಿ, ತಲೆ ತೆಗೆಯಲು ಬಂದರೆ ಫಿನಿಶ್ ಮಾಡ್ತೀನಿ. ಅಕಸ್ಮಾತ್ ನನ್ನ ತಂದೆಗೆ ಏನಾದ್ರು ಅಂದ್ರೆ ಮಗನೇ ಪೀಸ್ ಪೀಸ್ ಮಾಡ್ತೀನಿ ಮಗನೇ, ಬಿ ಕೇರ್ಫುಲ್.
ನೋಡ್ತಮ್ಮ, ನೀ ಎಲ್ಲ ಪೇಸ್ ಪೇಸ್ ಮಾಡ್ತಾನ ಅನ್ನಕತ್ತಿ, ಆದ್ರ ನಮ್ ಗೌಡ್ರ ಅಂದ್ ನಾಗರ ಹಾವು ಇದ್ದಂಗ ಅನ್ನಕತ್ತಾರ. ಅದಕ್ ನೀ ಏನ್ ಮಾಡವ?
ಲೇ ತಿರ್ಬೋಕಿ ನನ್ನ ಮಗನೇ, ನುಚ್ಚು ತಿಂದ ಅವರ ಇಚ್ಛೆಯಂತೆ ಮಾತನಾಡಬೇಡ. ಆ ನಿನ್ನ ಗೌಡ ಏನಾದ್ರು ನಾಗರ ಹಾವಾದರೆ ಆ ಹಾವನ್ನೇ ಕೊಚ್ಚಿ ತಿನ್ನುವ ಗರುಡ ನನಗಬೇಕಾಗುತ್ತದೆ ಮಗನೇ, ಬಾಲು ಎಚ್ಚರ.
ಲೇ ಬಹದ್ದೂರ್, ಬಾಯಿ ಬಿಗಿ ಹಿಡಿದು ಮಾತನಾಡು ಕತ್ತೆ. ಅಣ್ಣ ಎಂದು ಮರ್ಯಾದೆ ಕೊಟ್ಟು ಮರ್ಯಾದೆ ತೆಗೆದುಕೊಳ್ಳುವ ಯೋಗ್ಯತೆ ಇರಬೇಕು. ಮರ್ಯಾದೆಯಿಂದ ನಾನು ಹೇಳುವ ಮಾತಿಗೆ ಶರಣಾಗತನಾದರೆ ಸರಿ, ಇಲ್ಲವಾದರೆ ಕೈಕಾಲು ಮುರಿದು ಕಂಬಕ್ಕೆ ಕಟ್ಟಬೇಕಾಗುತ್ತೆ ಬಲು ಜೋಕೆ. Constable, arrest.
Yes sir.
ಏನ್ ಮಾಡ್ತಿದ್ದೀಯಣ್ಣ ನೀನು? ಅಣ್ಣ, ಯಾವ ತಪ್ಪು ಮಾಡಿದ್ದೇನಂತ ಈ ರೀತಿ ಅವನಿಗೆ ಶಿಕ್ಷೆ ಕೊಡ್ತಾ ಇದ್ದೀಯ? ಅಣ್ಣ, ನಿನಗೆ ಯಾರು ಸುಳ್ಳು ಕಂಪ್ಲೇಂಟ್ ಕೊಟ್ಟಿರ್ಬೋದು, ನನ್ನನ್ನ ಯಾವ ತಪ್ಪು ಮಾಡಿಲ್ಲ ಅಣ್ಣ. ನೀನ್ ಈ ರೀತಿ ಅವನಿಗೆ ಶಿಕ್ಷೆ ಕೊಡ್ಬೇಕಾದ್ರೆ ಅಂತ ತಪ್ಪಾದ್ರೂ ನನ್ನನ್ನ ಏನ್ ಮಾಡಿದ್ದ ನನ್ನ?
ತಂಗಿ, ಇವನು ಮಾಡಿರೋ ಹಲ್ಕ ಕೆಲಸ ಒಂದು ಅಥವಾ ಎರಡು. ಮುತ್ತಿನಂತ ನಿನ್ನ ಅತ್ತಿಗೆ ಮೇಲೆ ಕೈ ಮಾಡಿದಾನೆ. ಅದು ಅಲ್ಲದೆ ದೇವರಂತ ನಿನ್ನ ಗಂಡನನ್ನು ಕೊಲೆ ಮಾಡಿದನಮ್ಮ. ಇದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನೆ ಇರ್ಬೇಕೇನಮ್ಮ? ನೀನೇ ಹೇಳು.
ಇಲ್ಲಣ್ಣ, ನನ್ನನ್ನ ಯಾವ ಕೊಲೆನೂ ಮಾಡಿಲ್ಲ. ನಿನಗೆ ಯಾರೋ ಸುಳ್ಳು ಕಂಪ್ಲೇಂಟ್ ಕೊಟ್ಟಿರ್ಬೋದು. ಬೇಡಣ್ಣ, ದಯವಿಟ್ಟು ನನಗೆ ಇಂಥ ಶಿಕ್ಷೆ ಕೊಡಬೇಡ ಅಣ್ಣ, ಬಿಟ್ಟು ಬಿಡಣ್ಣ ಅವನನ್ನು.
ನೋಡಮ್ಮ ತಂಗಿ, ಬೇರೆ ಯಾರಾದರೂ ಕಂಪ್ಲೇಂಟ್ ಮಾಡಿದರೆ ಸುಳ್ಳು ಮಾಡಬಹುದಾಗಿತ್ತು. ಆದರೆ ಇದೇ ಊರಿನ ಗೌಡರು ಕಂಪ್ಲೇಂಟ್ ಮಾಡಿದಾರೆ ಅಂದಮೇಲೆ ಇದನ್ನು ಹಿಂದೆ ತೆಗೆದುಕೊಳ್ಳಲು ಬರುವುದಿಲ್ಲಮ್ಮ, ಬರುವುದಿಲ್ಲ. Constable, arrest.
Yes sir.
ಹಾರಾಡುವ ಈ ಜೀವಕ್ಕೆ ರೆಕ್ಕೆ ಮುರುಗಿ ನೋಡುವೆ.
ಹೇ ದೇವ ಮಾರುತೇಶನೇ, ಇದಂತ ಕಟ್ಟಾದ್ಯನು ತಂದೊಡ್ಡಿದೆಯಪ್ಪ. ಒಡ ಹುಟ್ಟಿದ ಸಹೋದರನಿಗೆ ಶಿಕ್ಷೆ ಕೊಡುವಷ್ಟು ಮೂರ್ಖನಾಗಿ ಬಿಟ್ಟನಲ್ಲ ನನ್ನ ಚಿಕ್ಕ ಮಗ. ಇರಲಿ ದೇವ, ಇರಲಿ. ಯಾರ ಯಾರ ಹಣೆ ಬರದಲ್ಲಿ ಅದೇನಾಗಬೇಕಾಗಿದೆಯೋ ಅದು ಆಗಲೇಬೇಕು.
ಅಪ್ಪ, ನೀನ್ ಯಾಕಪ್ಪ ಅತ್ತೀಯ? ನಿನ್ನ ಕೈ ತುತ್ತದಿಂದ ಬೆಳೆದ ಈ ನನ್ನ ದೇಹಕ್ಕೆ ಇವರಿಂದ ಏನು ಮಾಡೋಕ್ಕಾಗಲ್ಲ. ಲೇ ಕೆಂಪೇಗೌಡ, ನನ್ನ ತಂಗಿ ತಂದೆಯರ ಕಣ್ಣಲ್ಲಿ ಕಂಬನಿ ಬರುವ ಹಾಗೆ ಮಾಡಿದೆಯಲ್ಲ ಮಗನೇ. ನಾನು ಜೈಲಿಂದ ಬಿಡುಗಡೆಯಾಗಿ ಬಂದ ಅರ್ಧ ಗಳಿಗೆಯಲ್ಲಿ ನಿನ್ನನ್ನು ಹೂತು ಹಾಕಿ ಬಿಡ್ಲಿಲ್ಲ ಅಂದ್ರೆ ನನ್ನ ಹೆಸರು ಬಹದ್ದೂರ್ಣಿ ಅಲ್ಲ ಅಂತ ತಿಳಿ.
ಹೋಗಲೇ ಬಚ್ಚ, ಹೂತ್ ಹಾಕ್ಬಿಡ್ತಾನಂತೆ ಹೂತ್. ನನ್ನನ್ನು ಹೂತ್ ಹಾಕುವ ಹೊತ್ತು ನಿನಗಷ್ಟೇ ಅಲ್ಲಲೇ, ಆ ನಿಮ್ಮ ಅಪ್ಪನಿಗೂ ಸಾಧ್ಯವಿಲ್ಲ.
ಏನಪ್ಪ ಗಣಸರ ಮಾತಂದ್ರ ನಮ್ ಗೌಡ್ರ ಅಂದ್ರ ಏನ ಹಗರ್ ತಿಳ್ಕೊಂಬಿಟ್ಟಾನ್ರಿ ಆ ಮಗ. ನಮ್ ಗೌಡ್ರಂದ್ರ ಆನಿ ಮರಿ ಇದ್ದಂಗ, ಯಾರ್ಯಾರೇ ಎದ್ರಿಗೆ ಬಂದ್ರ ಸೊಂಡೆ ಹಾಕ್ತಾರ, ಆ ಬೌದೂರ್ ಬಂದ್ರ ಹೆಂಡೆ ಹಾಕ್ತಾರ.
ಲೇ ಗ್ಯಾರಂಟಿ, ಹಲ್ಲಾಗ ನಾಲ್ಗಿಟ್ಟು ಒಂದು ಸುಮ್ಮನೆ ನಿಲ್ತೇವೋ ಇಲ್ಲ ಜಾಡಿಸಿ ಒದಿ ಅಂದೇವು.
ಯಪ್ಪ ಹಂಗ ಮಾಡ್ಬ್ಯಾಡ್ರಿ, ನಿಮ್ ಕೈ ಮುಗಿತನ.
ಲೇ ನಾರಾಯಣ, ಈಗಲಾದರೂ ತಿಳಿಯಿತೇನಲೇ ಈ ಕೆಂಪೇಗೌಡನ ಕಾರಸ್ಥಾನ. ಈ ಗೌಡನ ಸ್ವಭಾವ ಒಲಿಸಿಕೊಂಡರೆ ಒಳ್ಳೆಯವನು, ಕೆಡಿಸಿಕೊಂಡರೆ ಕೆಟ್ಟವನು. ಹಾ ಪದ್ಮಿನಿ, ನೀನು ಸಂತೋಷವಾಗಿರು. ಮತ್ತೇನಾದರೂ ಈ ನನ್ನ ಮಕ್ಕಳು ನಿನಗೆ ತೊಂದರೆ ಕೊಟ್ರೆ ನನಗೆ ಫೋನ್ ಮಾಡಿ ತಿಳಿಸು, ನಾವೇನು ಬರ್ತೀವಿ.
ಆಯ್ತಪ್ಪ, ನೀವು ಹೇಳಿದಂತೆ ಮಾಡ್ತೀನಿ.
ಲೇ ಹಲ್ಕರಣ ಮಗನೇ ಗೌಡ, ನಮ್ಮ ಮನೆಗೆ ಬಂದು ನಮ್ಮ ನಮ್ಮಲ್ಲೇ ಬೆಂಕಿ ಇಟ್ಟು ಮತ್ತೆ ನನಗೆ ಎಚ್ಚರಿಕೆ ಕೊಡ್ತೇನೆ ಲೇ ದುರಾತ್ಮ. ಇಷ್ಟೊತ್ತಿನವರೆಗೆ ನೀವು ಜೀವಂತವಾಗಿ ಉಳಿದಿರಬೇಕಾದ್ರೆ ನಾನೇ ಕಾರಣ. ಇಲ್ಲದಿದ್ದರೆ ಇಷ್ಟೊತ್ತಿನವರೆಗೆ ನಿಮ್ಮ ಹೆಣ ಮಣ್ಣು ಪಾಲಾಗುತ್ತಿತ್ತು.
ಲೇ ಮುದುಕ, ಬಾಳ ಕಿಸಾಡ್ಬೇಡಲೇ ಮಗನೇ. ಈಗ ಕಥಾನಾಯಕನ ಹೋರಾಟ ಅಂತ್ಯವಾಯಿತು. ಇನ್ನು ಮುಂದೆ ಇನ್ನು ಮುಂದೆ ಏನಿದ್ರು ಈ ಖಳನಾಯಕರ ಹೋರಾಟ ಆರಂಭ. ಬರ್ತೀನಿ ಅಶ್ವಿನಿ, I love you.
ಲೇ ಸೊಕ್ಕಿನ ಶ್ರೀಮಂತ, ಹಣವಿದೆ ಎಂದು ಈ ಬಡವನ ಜೊತೆ ಹೆಣಗಾಡಲು ಬರಬೇಡ. ಅಮ್ಮ ದುರ್ಗಮಾತೆ, ಕಣಿಕರ ತೋರುವ ಕರುಣಾಮಯ ಎಂದು ಅರೆ ಕ್ಷಣಕ್ಕೂ ನಿನ್ನನ್ನು ಅಂಗಲಾಚಿ ಬೇಡಿಕೊಂಡರು ಕರುಣೆ ತೋರುವುದನ್ನು ಬಿಟ್ಟು ಅದೆಷ್ಟು ಕಷ್ಟದ ಕಡಲಿನಲ್ಲಿ ನೂಕುತ್ತಿರುವೆ ಅಮ್ಮ ಈ ಬಡವರನ್ನು.
ಅಪ್ಪ, ದೇವರಿಗೆ ಹಾಗೆಲ್ಲ ನಿಂದಿಸಿ ಮಾತನಾಡಬೇಡಪ್ಪ. ಅಪ್ಪ, ಒಂದಿಲ್ಲ ಒಂದು ದಿನ ಆ ದೇವರು ನಮ್ಮನ್ನು ಕೈ ಹಿಡಿತಾನಪ್ಪ.
ಸಾಕು ಮಾಡಮ್ಮ ಈ ನಿನ್ನ ಹೊಗಳಿಕೆಯನ್ನು. ದೇವರಂತೆ ದೇವರು ಎಲ್ಲಿದ್ದಾನಮ್ಮ ನಿನ್ನ ಕಲ್ಲು ದೇವರು? ಬೆಂಕಿ ಹಚ್ಚುವ ನಿನ್ನ ಕಲ್ಲು ದೇವರಿಗೆ.
ಅಪ್ಪ, ಏನ್ ಮಾತನಾಡ್ತಿದ್ರ? ಭಕ್ತಿ ಸ್ವರಗಳಿಂದ ತುಂಬಿದ ಈ ನಿಮ್ಮ ಮಾತು ಈ ರೀತಿ ದೇವರಿಗೆ ನಿಂದಿಸಿ ಮಾತನಾಡ್ತಿದ್ದೀಯ ಅಪ್ಪ? ಹೀಗೆಲ್ಲ ಮಾತನಾಡೋದು ಸರಿಯಲ್ಲ ಅಪ್ಪ. ಬಾರಪ್ಪ ಒಳಗಡೆ, ಊಟ ಮಾಡುವಂತೆ ಬಾ.
ಊಟ ಬೇಡಮ್ಮ, ನನಗೇಕೋ ತಲೆ ನೋಯ್ತಾ ಇದೆ, ನಾನು ಸ್ವಲ್ಪ ಇಲ್ಲೇ ರೆಸ್ಟ್ ತೆಗೆದುಕೊಳ್ತೇನೆ.
ಆಗ್ಲಿ ಅಪ್ಪ, ನಿನ್ ಮಾತಿನಂತೆ ಆಗ್ಲಿ, ಒಳಗಡೆ ಬಾ.
ಚಳಿಯನ್ನು ತಾಳದೆ ನೆಮ್ಮದಿ.